ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ ಸ್ಪೆಷಲ್ಲಾಗಿ. ಇದನ್ನು ನೋಡಿದರೆ ನಿಮಗೆಲ್ಲರಿಗೂ ಗೊತ್ತಾಗಿರ್ಬೋದು ಮಸಾಲ ದೋಸೆ ಅಂತ. ಹೌದು, ಮಸಾಲ ದೋಸೆ ಈಸಿಯಾಗಿ ಮನೆಯಲ್ಲೇ, ಹೋಟೆಲ್ಗೆ ಹೋಗೋ ಬದಲು ಮನೆಯಲ್ಲೇ ಸುಲಭವಾಗಿ ಮಾಡೋದು ತೋರಿಸ್ತೀನಿ ಬರ್ರಿ. ಮೊದಲಿಗೆ Shridevi recipes V N Y ಟಿಗೆ ಎಲ್ಲರಿಗೂ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಆಲ್ ಬಟನ್ ಪ್ರೆಸ್ ಮಾಡಿರಿ. ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ಮೊದಲಿಗೆ ಬರ್ತಾವೆ. ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬರ್ರಿ, ಮೊದಲಿಗೆ ಬೇಕಾದ ಸಾಮಗ್ರಿಗಳು: ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ ನಾಲ್ಕು ಕಪ್ಪು, ಒಂದು ಕಪ್ಪು ಉದ್ದಿನಬೇಳೆ, ಮೆಂತೆ ಒಂದು ಕಪ್ಪು ಅವಲಕ್ಕಿ, ಆಲೂಗಡ್ಡೆ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ದೊಡ್ಡದು ಬೇಕಾದರೆ ಕಟ್ ಮಾಡಿ ಇಟ್ಕೊಬೋದು. ಇವಾಗ ಇದು ಉಪ್ಪು ಸ್ವಲ್ಪ, ಸ್ವಲ್ಪ ಅರಿಶಿಣ, ಎಣ್ಣೆ, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಇದು ಕಡಲೆ ಪುಡಿ ಅಂತೀವಿ, ಕಡಲೆ ಬೇ ಹುರ್ಗಡ್ಲೆಯಿಂದ ಮಾಡಿರ್ತೀವಿ. ಈಗ ಮಾಡೋ ವಿಧಾನ, ಮೊದಲಿಗೆ ಇದರಿಂದ ನಾಲ್ಕು ಕಪ್ಪು ಅಕ್ಕಿ, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನಾಲ್ಕು ಕಪ್ಪು ಅಕ್ಕಿ ನೆನೆಸ್ತಾ ಇದ್ದೀನಿ. ಇದರಲ್ಲಿ ನಾಲ್ಕು ಕಪ್ ಹಾಕಿದ್ದೀನಿ. ಇವಾಗ ಒಂದು ಸ್ಪೂನ್ ಮೆಂತೆ, ಒಂದು ಕಪ್ಪು ಉದ್ದಿನಬೇಳೆ, ಕಾಳಾದರೂ ತೊಗೊಳ್ಳಿ ಬೇಳೆ ಆದರೂ ತೊಗೊಳ್ಳಿ ಯಾವುದಾದ್ರೂ. ನೀರು ಹಾಕಿಬಿಟ್ಟು ಒಂದು ಮೂರು ನಾಲ್ಕು ಸಲ ನೀರು ಹಾಕಿ ಚೆನ್ನಾಗಿ ತೊಳಿಬೇಕಿದು. ಸ್ವಲ್ಪ ಧೂಳು ಜಾಸ್ತಿ ಇರುತ್ತಲ್ವ ರೇಷನ್ ಅಕ್ಕಿಲಿ, ತೊಳೆದ್ಬಿಟ್ಟು ಮುಚ್ಚಿಟ್ಬಿಡೋದು. ಇವಾಗ ಅವಲಕ್ಕಿನೂ ಅಕ್ಕಿ ನೆನೆಸ್ತೀವಲ್ಲ ಅವಾಗೇ ನೆನೆಸಾಕಬೇಕು. ಒಂದು ಕಪ್ಪು ಉದ್ದಿನ ಅವಲಕ್ಕಿ ತೊಗೊಂಡಿದ್ದೀನಿ, ಸಾರಿ. ಇದನ್ನು ಒಂದು ಮೂರ್ನಾಲ್ಕು ಟೈಮ್ ತೊಳೆದ್ಬಿಟ್ಟು ಪ್ಲೇಟ್ ಮುಚ್ಚಿ ಇಟ್ಬಿಟ್ರೆ ಇವಾಗ ಸಾಯಂಕಾಲ ಆಯಿತು. ಇವಾಗ ಮಿಕ್ಸಿಗೆ ಹಾಕೋಣ. ಕರೆಂಟ್ ಹೋಗಿತ್ತು, ಲೇಟ್ ಆಯಿತು ಹಾಕೋದು, ಅದಕ್ಕೆ ಹತ್ತು ಗಂಟೆ ಮೇಲೆ ಆಗಿದೆ. ಇವಾಗ ಹನ್ನೊಂದು ಗಂಟೆ ರಾತ್ರಿ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಮಿಕ್ಸಿ ಜಾರಲ್ಲಿ ಇದನ್ನು ತೊಗೊಂಡ್ಬಿಟ್ಟು ಈ ಥರ ಉದ್ದಿನಬೇಳೆ ಹಾಕಿ ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೋಬೇಕು. ಇದನ್ನು ರುಬ್ಬಿ ಇವಾಗ ಈ ಪಾತ್ರೆಗೆ ಇಷ್ಟು ಇಷ್ಟು ಬಂದರೆ ಸಾಕು ನೋಡಿ, ನೈಸಾಗಿ ಬಂದೈತೆ. ಇದನ್ನು ತೊಗೊಂಡು ಒಂದು ಪಾತ್ರೆಗೆ ಹಾಕ್ಬಿಡೋಣ. ಇವಾಗ ಇನ್ನೊಂದು ಬ್ಯಾಚ್ ಹಾಕಿದ್ದೀನಿ, ಅದನ್ನು ಮೂರು ಬ್ಯಾಚ್ ಮಾಡಿದ್ದೀನಿ ನೋಡಿ. ಇಲ್ಲಿ ಇನ್ನೊಂದು ಸ್ವಲ್ಪ ಉಳಿತು, ಎರಡು ಬ್ಯಾಚ್ ಹಾಕಿದ ಮೇಲೆ ಅಕ್ಕಿ ಉದ್ದಿನಬೇಳೆ, ಅದರಲ್ಲೇ ಸ್ವಲ್ಪ ಅವಲಕ್ಕಿ ಹಾಕಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನೆಲ್ಲ ಪಾತ್ರೆಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಒಂದು ಚಮಚ ತೊಗೊಂಡು ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ, ಇವಾಗ ರಾತ್ರಿ ಲೇಟ್ ಆಯ್ತಲ್ಲ, ಅದಕ್ಕೆ ಇದು ಉದ್ದಿ ಒದಿಗೆ ಬರ್ತೈತೆ ಇಲ್ಲ ಅಂತ ಸ್ವಲ್ಪ ಉಪ್ಪು ಸೋಡಾ ಪುಡಿ ರಾತ್ರಿನೇ ಹಾಕಿ ಬರ್ ಇಡ್ತಾಯಿದ್ದೀನಿ. ಮಳೆ ಬೇರೆ ಬಂದಿದೆ, ಚಳಿ ಉದ್ಗಲ್ಲಲ್ಲ ಬೇಗ, ಅದಕ್ಕೆ ರಾತ್ರಿಯೇ ಉಪ್ಪು ಸ್ವಲ್ಪ ಸೋಡಾ ಪುಡಿ ಮಿಕ್ಸ್ ಮಾಡಿ ಈ ಥರ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ.
ಬೆಳಗ್ಗೆ ಎಷ್ಟೊತ್ತಿಗೆ ನೋಡಿ ಅರ್ಧ ಬೋಗಣಿ ಇತ್ತಿದ್ದು, ಇದು ಬೋಗಣಿ ತುಂಬ ಬಂದೈತೆ, ಎಷ್ಟು ಉದ್ಕೊಂಡು ಬಂದೈತೆ. ಈ ಥರ ಇದನ್ನು ಮಿಕ್ಸ್ ಮಾಡಿ ಈ ಕಡೆ ಆಲೂಗಡ್ಡೆ ಬಿಟ್ಬಿಡೋಣ. ಕುಕ್ಕರಲ್ಲಿ ಆಲೂಗಡ್ಡೆ ಕುದ್ದಿದೆ ನೋಡಿರಿ. ಇವಾಗ ಇದನ್ನೆಲ್ಲ ಸಿಪ್ಪೆ ತೆಗೆದು ಆಲೂಗಡ್ಡೆ ಎಷ್ಟು ಮೆತ್ತಗೆ ಕುದ್ದಿರಬೇಕು, ಪಲ್ಯ ಮಾಡೋಕ್ಕಂದರೆ ಚೆನ್ನಾಗಾಗುತ್ತೆ. ಈ ಥರ ಇಷ್ಟು ಸಿಪ್ಪೆ ತಕ್ಕೊಂಡು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ಒಂದು ನಾಲ್ಕು ಐದು ಆಲೂಗಡ್ಡೆ ಆದರೆ ಸಾಕು. ಸಣ್ಣ ಸಣ್ಣವಿದ್ದರೆ, ದೊಡ್ಡವಿದ್ದರೆ ಎರಡು ಆಲೂಗಡ್ಡೆ ಹಾಕ್ಬೋದು. ನಿಮಗೆ ಎಷ್ಟು ಬೇಕು ಅಳತೆಗೆ ಮಾಡ್ಕೊರಿ. ನೋಡಿ, ಸಿಪ್ಪೆ ತೆಗೆದು ಇಷ್ಟಿಷ್ಟು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕಡಾಯಿ ತಗೊಂಡು ಎಣ್ಣೆ ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇವಾಗ ಆಲೂಗಡ್ಡೆ ಮಾಡೋಕ್ಕೆ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಅದು ಚಟ್ಪಟ್ ಅಂತ ಸಿಡಿದ ತಕ್ಷಣ ಕಡಲೆಬೇಳೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಅದು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನೆಲ್ಲ ಒಂದು ಚಮಚದಿಂದ ಕಲಿಸ್ಕೋಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಬಿಡ್ಬೇಕು ಹಂಗೆ ಗ್ಯಾಸ್ ಮೇಲೆ. ನೋಡಿ, ಇಷ್ಟು ಕಲರ್ ಚೇಂಜ್ ಆಯಿತು. ಇವಾಗ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಕಲರಿಗೆ ನೋಡಿ ಹಾಕ್ಕೊಳ್ರಿ. ಹಾಕ್ಕೊಂಡ್ಬಿಟ್ಟು ಇದನ್ನು ಕಲಿಸ್ಕೋಬೇಕು ಚಮಚದಿಂದ. ಎಲ್ಲ ಕಲಿಸ್ಬಿಟ್ಟು ಇವಾಗ ಆಲೂಗಡ್ಡೆನ ಹಾಕಿ ನೀಟಾಗಿ ಕಲಿಸ್ಕೊಳ್ಳೋಣ. ಇದೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಪಲ್ಯ ರೆಡಿ ಆಯಿತು. ಇವಾಗ ಸ್ವಲ್ಪ ಕೊತ್ತಂಬರಿ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಇವಾಗ ನೋಡಿ, ಇಷ್ಟು ಈ ಥರ ಪಲ್ಯ ಮಾಡ್ಕೋಬೇಕು. ಇವಾಗ ಹಿಟ್ಟು ನೋಡೋಣ. ಇದನ್ನು ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಆವಾಗಲೇ ಉಪ್ಪು ಸ್ವಲ್ಪ ಸೋಡಾ ಹಾಕಿದ್ವಲ್ಲ, ಇನ್ನೊಂಚೂರು ಉಪ್ಪು ಸ್ವಲ್ಪ ಸಕ್ಕರೆ ಹಾಕಿ ಹಿಟ್ಟು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇಷ್ಟು ಹದ ಬರಬೇಕು ನೋಡಿ. ಇಷ್ಟಾದರೆ ದೋಸೆಗೆ ಚೆನ್ನಾಗಿರುತ್ತೆ. ಸಕ್ಕರೆ ದೋಸೆ ಮಾಡೋ ಟೈಮಲ್ಲೇ ಹಾಕಬೇಕು, ಅಂದರೆ ಕಲರ್ ಬರುತ್ತೆ. ಕಲರ್ ಚೆನ್ನಾಗಿ ಬರೋಕ್ಕೋಸ್ಕರ ಸಕ್ಕರೆ ಹಾಕಿರೋದು. ಸ್ವಲ್ಪ ಹಾಕಬೇಕು, ಒಂದು ಚಮಚ ಹಾಕಿದ್ರೆ ಸಾಕು. ಇವಾಗ ಹಂಚು ಬಿಸಿಯಾಗಿದೆ, ಗ್ಯಾಸ್ ಮೇಲೆ ಇಟ್ಟಿರೋದು ನೋಡಿ. ದೋಸೆ ಹಾಕ್ತಾಯಿದ್ದೀನಿ. ಈ ಥರ ಹಾಕಿ ಇದನ್ನು ನಿಮಗೆ ದೋಸೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ದೋಸೆ ಮಾಡ್ಕೋಬೋದು. ಮೇಲ್ಗಡೆ ಎಣ್ಣೆ ಹಾಕೋಣ ಒಂದು ಸ್ಪೂನು. ಎಷ್ಟು ಕಲರ್ ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತೆ. ಈ ಥರ ಕಲರ್ ಬರುತ್ತೆ. ಅವಲಕ್ಕಿ ಸಕ್ಕರೆ ಹಾಕೋದ್ರಿಂದ ಕಲರ್ ಎಷ್ಟು ಕಲರ್ ಬರುತ್ತೆ. ಇವಾಗ ಇದನ್ನು ಈ ಥರ ದೋಸೆ ಒಂದು ದೋಸೆ ರೆಡಿ ಆಯಿತು. ಇದನ್ನು ಚಟ್ನಿ ನೀವು ಯಾವುದಕ್ಕೆ ಬೇಕಾದರೂ ಸಾಗು ಯಾವುದಕ್ಕಾದರೂ ತಿನ್ಬೋದು. ತುಂಬ ಕ್ರಿಸ್ಪಿಯಾಗಿ ಬಂದೈತಿ ದೋಸೆ. ಇವಾಗ ಹಂಚಿಗೆ ನೀರು ಹಾಕಿ ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ.
ದೋಸೆ ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ. ಹಾಕಿ ನೋಡಿ, ಇದು ನಾವು ಕಡಲೆ ಪುಡಿ, ಹುರ್ಗಡ್ಲೆ ಅಂತೀರ, ನಾವು ಪುಟಾಣಿ ಅಂತೀವಿ. ಪುಟಾಣಿದು ಚಟ್ನಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ನಾವು. ದೋಸೆಗೆಲ್ಲ ಜಾಸ್ತಿ ಈ ಕಡೆ ಸೈಡ್ ಹಾಕೋದು ಇದೇ ಕಡಲೆ ಪುಡಿನೇ ಹಾಕೋದು. ಒಬ್ಬೊಬ್ರು ಕೆಂಪು ಚಟ್ನಿನೂ ಹಾಕ್ತೀವಿ ಒಂದೊಂದು ಟೈಮಲ್ಲಿ, ಜಾಸ್ತಿ ಅಂದರೆ ಕಡಲೆ ಪುಡಿ ಹಾಕೋದು. ಇವಾಗ ಆಲೂಗಡ್ಡೆ ಹಾಕಿಬಿಟ್ಟು ಇದನ್ನು ಈ ಥರ ದೋಸೆ ನೋಡಿ, ಮಸಾಲೆ ದೋಸೆ ರೆಡಿ ಆಯಿತು. ಯಾವ ಹೋಟೆಲ್ಗೆ ಯಾಕೆ ಹೋಗ್ತೀರಾ, ನೀವೇ ಮನೇಲಿ ಇಷ್ಟು ಸುಲಭವಾಗಿ ಮಸಾಲೆ ದೋಸೆನ ರೆಡಿ ಮಾಡ್ಕೋಬೋದಲ್ಲ. ಗರಿ ಗರಿಯಾದ ಕ್ರಿಸ್ಪಿಯಾದ ದೋಸೆ. ಇನ್ನೊಂದು ದೋಸೆ ಹಾಕ ತೋರಿಸ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಹಿಟ್ಟು ನೋಡಿರಿ, ಇಷ್ಟು ಅದ ತಿರುಗಿಸ್ಕೊಂಡು ತಿರ್ಸ್ಕೊಂಡು ಹಾಕ್ರಿ ಅಂದರೆ ದೋಸೆ ಚೆನ್ನಾಗಿ ಬರುತ್ತೆ. ಇವಾಗ ಹಂಚು ಬಿಸಿ ಇದೆ, ಇನ್ನೊಂದು ಹಾಕ್ತಾಯಿದ್ದೀನಿ ನೋಡಿ. ನಮ್ಮ ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿರಿ ವಾಟ್ಸಪ್ ಮುಖಾಂತರ ಅದು. ಆಮೇಲೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ವೀಡಿಯೋಗಳು ಪೂರ್ತಿ ಸ್ಕಿಪ್ ಮಾಡದೆ ನೋಡಿರಿ, ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ನೋಡಿ, ಈ ಥರ ಕಡಲೆ ಪುಡಿ ಹಾಕಿ ಎಣ್ಣೆ ಹಾಕಿದರೆ ದೋಸೆ ಎಷ್ಟು ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಟ್ರೆ ತುಂಬ ಟೇಸ್ಟಿ ಕ್ರಿಸ್ಪಿಯಾಗಿ ಬರುತ್ತೆ. ಆ ಚಟ್ನಿ ಪುಡಿನೂ ಮಾಡೋದು ತೋರಿಸಿದ್ದೀನಿ ಒಂದು ನನ್ನ ಚಾನಲಲ್ಲಿದೆ ನೋಡಿರಿ. ಇವಾಗ ಬಿಸಿ ಬಿಸಿ ಗರಿ ಗರಿಯಾದ ಮಸಾಲೆ ದೋಸೆ ರೆಡಿ ಆಯಿತು. ಇದಕ್ಕೆ ಚಟ್ನಿ, ಆಲೂಗಡ್ಡೆ ಪಲ್ಯ ಚಟ್ನಿ, ಯಾವ್ದು ನೀವು ಯಾವ ಕೆಂಪು ಚಟ್ನಿ ಬೇಕಾ ಯಾವ್ದು ಬೇಕಾ ಅದನ್ನು ನೀವು ಮಾಡ್ಕೊಂಡು ಊಟ ಮಾಡ್ಬೋದು. ನಾನು ಇದ್ರ ಜೊತೆ ಗಟ್ಟಿ ಚಟ್ನಿ ಮಾಡಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿರೋ ದೋಸೆನ ಹೋಟೆಲ್ಗೆ ಹೊರಗಡೆ ಹೋಗಿ ತಿನ್ನೋ ಬದಲು ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಂಡು ಊಟ ಮಾಡ್ಬೋದು. ಬೆಳಗ್ಗೆ ನಾಷ್ಟಕ್ಕಾಗುತ್ತೆ, ಮಕ್ಕಳ ಬಾಕ್ಸಿಗೆ, ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ತಿನ್ಬೋದು. ಈಸಿಯಾಗಿ ಮಾಡಿರುವ ಈ ರೆಸಿಪಿ ನೀವೆಲ್ಲರೂ ನೋ ಪೂರ್ತಿ ವಿಡಿಯೋ ನೋಡಿದ್ದೀರಲ್ಲ, ಧನ್ಯವಾದಗಳು. ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಹೇಗಿತ್ತಂತ ಕಮೆಂಟ್ ಮಾಡಿರಿ. ಧನ್ಯವಾದಗಳು.